ಮಾಜಿ ದೇವದಾಸಿಯರ ಮರು ಸಮೀಕ್ಷೆ ಮಾಡಲು ಸರ್ಕಾರದ ಆದೇಶವನ್ನು ಪ್ರಸ್ತಾಪಿಸಿದ ಸಿಡಿಪಿಒ ಅಧಿಕಾರಿ ಮಾಲುಂಬಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಗುರುವಾರದಂದು ಮಹಿಳಾ ಮತ್ತು ಕಲ್ಯಾಣ ಕಚೇರಿಯಿಂದ ಹಮ್ಮಿಕೊಂಡಿರುವ ಮಾಜಿ ದೇವದಾಸಿಯರ ಮರು ಸಮೀಕ್ಷೆಗೆ ಸರ್ಕಾರ ಆದೇಶ ಹೊರಡಿಸಿದ್ದು, ತಾಲೂಕು ಆಡಳಿತ ವತಿಯಿಂದ ಅಧಿಕೃತವಾಗಿ ಹಲವು ಇಲಾಖೆ ಅಧಿಕಾರಿಗಳ ಸಮ್ಮುಖದಲ್ಲಿ ಚಾಲನೆ ನೀಡಿದರು. ಮಾನ್ಯ ಶಾಸಕರು ಎನ್ಟಿ ಶ್ರೀನಿವಾಸರವರು ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಅಧಿಕಾರಿಗಳ ನೇತೃತ್ವದಲ್ಲಿ ಮಾಜಿ ದೇವದಾಸಿಯರನ್ನ ಉದ್ದೇಶಿಸಿ ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆ ಅಧಿಕಾರಿಗಳಾದ ಮಾಲುಂಬಿ ಅವರು ಸರ್ಕಾರ ಆದೇಶವಾಗಿ ಸಮೀಕ್ಷೆಯ ಕುರಿತು ಮಾಜಿ ದೇವದಾಸಿಯರಿಗೆ ಸಂಪೂರ್ಣ ಮಾಹಿತಿ ನೀಡಿದರು. ಹಾಗೆ ಈ ಸಂದರ್ಭದಲ್ಲಿ ಸರ್ಕಾರಿ ಜೂನಿಯರ್ ಕಾಲೇಜು ಪ್ರಾಂಶುಪಾಲರಾದ ಕೊತ್ಲಮ್ಮ ಅವರು ಮಾತನಾಡ್ತಾ, ದೇವದಾಸಿ ತಾಯಿಯಂದಿರ ಅವರ ಕುಟುಂಬಗಳು ಎಲ್ಲ ರೀತಿಯಲ್ಲಿ ಕಷ್ಟಗಳಿಗೆ ಸಿಲುಕಿದ್ದು, ದೇವದಾಸಿ ತಾಯಿಯಂದಿರ ಕುಟುಂಬಗಳನ್ನು ಅಭಿವೃದ್ಧಿಪಡಿಸಲು ಸರ್ಕಾರವು ಹೆಚ್ಚಿನ ಒತ್ತು ಕೊಡಬೇಕಾಗಿದೆ. ಅವರಿಗೆ ಬೇಕಾಗಿರುವಂತಹ ಗುಡಿ ಕೈಗಾರಿಕೆ ಹಾಗೂ ಇತರೆ ಅಭಿವೃದ್ಧಿ ವಿಷಯವಾಗಿ ಸ್ವಾವಲಂಬಿ ಜೀವನ ನಡೆಸಲು ಸಣ್ಣ ಸಣ್ಣ ವ್ಯಾಪಾರ ಮಾಡಲಿಕ್ಕೆ ಬೇಕಾದಂತಹ ಕೆಲಸಗಳನ್ನು ರೂಪಿಸುವಂತಹ ಕೆಲಸ ಆಗಬೇಕಾಗಿದೆ ಎಂದು ತಿಳಿಸಿದರು. ಹಾಗೆ ಈ ಸಂದರ್ಭದಲ್ಲಿ ಶಾಸಕರ ಆಪ್ತ ಸಹಾಯಕರಾದ ಸಿದ್ದೇಶ್ ಅವರು ಮಾಜಿ ದೇವದಾಸಿಯರ ಮನೆ ಮನೆಗಳಿಗೂ ಭೇಟಿ ನೀಡಿ ಕೈಬಿಟ್ಟ ಮಾಜಿ ದೇವದಾಸಿಯರ ವರದಿಯನ್ನ ಸಿದ್ಧ ಮಾಡಿಕೊಂಡು ದೇವದಾಸಿ ತಾಯಂದಿರ ಮನದಾಳದ ಮಾತುಗಳನ್ನು ವೇದಿಕೆ ಮೂಲಕ ತಿಳಿಸಿದರು. ಹಾಗೆ ಸರ್ಕಾರದ ಸರ್ವೆ ಪಟ್ಟಿಯಲ್ಲಿ ಕೈಬಿಟ್ಟು ಹೋದಂತಹ ಮಾಜಿ ದೇವದಾಸಿಯರನ್ನ ಸೇರ್ಪಡೆ ಮಾಡಬೇಕು. ಈ ವಿಷಯವನ್ನ ಮಾನ್ಯ ಶಾಸಕರು ಸರ್ಕಾರದ ಗಮನ ಹರಿಸಿ ಸರ್ಕಾರ ಸೌಲಭ್ಯಗಳು ಸಿಗುವಂತೆ ವಿಷಯ ಪ್ರಸ್ತಾವನೆ ಮಾಡಿದರು. ವರದಿಗಾರ ರಾಘವೇಂದ್ರ ಸಾಲುಮನೆ, KishkindhaTv, Kudligi.
ಸದನದಲ್ಲಿ ಧ್ವನಿ ಎತ್ತಿದ ನಮ್ಮ ಭಾಗದ ಮೊದಲನೇ ಶಾಸಕರು ಶ್ರೀನಿವಾಸ್ ಸರ್ ಅವರಿಗೆ ನಮ್ಮ ಹೆಣ್ಮಕ್ಳ ಪರವಾಗಿ ಮತ್ತು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ ಸರ್. ಒನ್ ಮೋರ್ ಥಿಂಗ್, ಸರ್ವೆ ಅನ್ನೋ ಸರ್ ತುಂಬಾ ಸರ್ವೆ ಮಾಡಿಸ್ತಾ ಇರ್ತಾರೆ. ನನಗೆ ಗೊತ್ತಿರ್ಲಿಲ್ಲ ದೇವದಾಸಿಯವ್ರ ಸರ್ವೆ ಒಂದು ಬುಕ್ ಆಗಿ ಹೊರ ತಾಲೂಕು ಆಡಳಿತಕ್ಕೆ ಉಪಯೋಗ ಆಗುತ್ತೆ ನಮ್ಮ ಮುಂದೆ ಡಿಸಿಷನ್ಸ್ ತಗೊಳಕ್ಕೆ ಅಂತ ಹೇಳ್ತೀನಿ. ಸರ್ ಹೇಳ್ದಂಗೆ ಇವರು CDP ಅವ್ರು ಮಾತಾಡ್ತಾ ಹೇಳ್ತಾ ಇದ್ರು, ಮಾಜಿ ದೇವದಾಸಿಯರ ಸರ್ವೆ, ನಾವು ಮಾಜಿ ದೇವದಾಸಿ ಅಂತಾನೆ ಕರಿತಿದೀವಿ. ನಮ್ಮ ಪ್ರಕಾರ ದೇವದಾಸಿ ಪದ್ಧತಿ ಜೀವಂತವಾಗಿಲ್ಲ. ಕೊತ್ಲಮ್ಮ ಮೇಡಮ್ ಹೇಳ್ದಂಗೆ ಇನ್ನೂ ಇದಾವೆ, ಅಂದ್ರೆ ಕಾನೂನು ಅಡಕು ತೊಡಕುಗಳನ್ನ ಉಪಯೋಗ ಮಾಡಿಕೊಂಡು ಇನ್ನೂ ಮಾಡ್ತಾ ಇದ್ದಾರೆ ಅಂತ. ನಮ್ಮ ಗಮನಕ್ಕೆ ಬಂದ್ರೆ ಮಾತ್ರ ಸೂಕ್ತ ಕಟ್ಟುನಿಟ್ಟಿನ ಕ್ರಮ ಜರುಗಿಸ್ತೀವಿ. ಸೊ ಯಾವುದೇ ಏನೇ ಕಂಪ್ಲೇಂಟ್ ಇದ್ರು ದಯವಿಟ್ಟು ನಮ್ಮ ಗಮನಕ್ಕೆ ತಗೊಂಬನ್ನಿ ಅಂತ ಹೇಳ್ತಿದ್ದೀನಿ. ಆಮೇಲೆ ಇವ್ರು ಹೇಳ್ತಾ ಒಂದು ಪಾಯಿಂಟ್ ಮಿಸ್ ಮಾಡಿದ್ರು. ಈ ದೇವದಾಸಿ ಸಮೀಕ್ಷೆಯಲ್ಲಿ ಇನ್ಕ್ಲೂಡ್ ಆಗಕ್ಕೆ ಒಂದು ಮೇಜರ್ ಕ್ರೈಟೀರಿಯಾ ಇದೆ ನಮಗೆ, date of birth. Date of birth 31 January 1984 ಹಿಂದೆ ಹುಟ್ಟಿದ್ರೆ ಮಾತ್ರ ನಾವು ತಗೋತೀವಿ, because ಅಲ್ಲಿಂದ ನಮಗೆ ದೇವದಾಸಿ ಸಿಸ್ಟಮ್ನ ಅಬಾಲಿಷನ್ ಆಗಿದೆ.
ಸೊ ಅದೊಂದು ನೀವು ಕ್ರೈಟೀರಿಯಾ ತಗೊಳ್ಳಿ. ಆಮೇಲೆ ಹೇಳ್ದಂಗೆ ಅವರು ಸಿದ್ದೇಶ್ವರ್ ಮಾತಾಡ್ತಾ ಹೇಳ್ತಾ ಇದ್ರು ವಸತಿ ಸಮಸ್ಯೆ ಇದೆ ಅಂತ ಹೇಳಿ. ಶಾಸಕರು ನನಗೆ ಡೈರೆಕ್ಷನ್ ಕೊಟ್ಟಿದ್ರು ಇಲ್ಲಿ ನನಗೆ, ನಾನು ಹೊಸದಾಗಿ ಬಂದಾಗೆ ದೇವದಾಸಿಯರಿಗೆ, ಮಾಜಿ ದೇವದಾಸಿಯರಿಗೆ ಆಶ್ರಯಜನಕ್ಕಾಗಿ ಜಾಗ ರಿಸರ್ವ್ ಮಾಡಿ ಅಂತ ಹೇಳಿದ್ದಾರೆ. ಈಗ ಆಲ್ರೆಡಿ ನಾವು ರಿಸರ್ವ್ ಕೂಡ ಮಾಡಿದೀವಿ. ಶೀಘ್ರದಲ್ಲೇ ಸರ್ ಫಂಡ್ ತಂದು ಮನೆ ಕಟ್ಕೊಡೋ ವ್ಯವಸ್ಥೆ ಕೂಡ ಮಾಡ್ತಾರೆ. ಅರ್ಹ ಫಲಾನುಭವಿಗಳನ್ನ ಆರಿಸ್ತೀವಿ ಅಂತ ಹೇಳ್ತೀನಿ. ಆಮೇಲೆ ಸರ್ವೆಯಲ್ಲಿ ಹೆಸಿಟೇಷನ್ ಬೇಡ, because ಸಮಾಜದ ಒಂದು ಏನಂದ್ರೆ ನಮ್ಮ ದುರ್ಬಲ ವ್ಯವಸ್ಥೆಗೆ ಮಾದರಿ ಅನ್ನೋ ತರ ನಮ್ಮ ದೇವದಾಸಿ ಪದ್ಧತಿ ಉಟ್ಕೊಂಡಿದ್ದು. ಕೆಲವೊಬ್ರು ಮನೆಯಲ್ಲಿ ಹೆಣ್ಮಕ್ಳಿಲ್ಲ ಅನ್ನೋ, ಗಂಡ್ಮಕ್ಳಿಲ್ಲ ಅನ್ನೋ ರೀಸನ್ನಿಗೆ ದೇವದಾಸಿ ಪದ್ಧತಿ, ಕೆಲವೊಬ್ರು ಮನೆಯಲ್ಲಿ ಜಾಸ್ತಿ ಮಕ್ಕಳಾದ್ರೂ ಮದುವೆ ಮಾಡೋ ಕೆಪಾಸಿಟಿ ಇಲ್ಲ ಅಂತ ಹೇಳಿ ದೇವದಾಸಿ ಪದ್ಧತಿ. ಸೊ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಈ ಏನಿದೆ ಈ ದುಷ್ಟ ವ್ಯವಸ್ಥೆನ ಇಲ್ಲಿಗೆ ನಿಲ್ಲಿಸಿ. ಇವತ್ತು ಯಾರೋ ಒಬ್ರು ನನಗೆ ಹೆಣ್ಮಗಳು ಬಂದಿದ್ರು ನನ್ನ ಆಫೀಸಿಗೆ, ನಾನು ಕೇಳ್ತಾ ಇದ್ದೆ ಅವ್ರಿಗೆ ಏನ್ ಮಾಡ್ತಿದ್ದಾರೆ ನಿಮ್ಮ ಮಕ್ಕಳು ಅಂತ. I am very proud sir, ಅವ್ರ ಮಗಳೊಬ್ಳು BSc nursing ಮಾಡ್ತಿದಾರಂತೆ, ಒಬ್ರು ಪ್ಯಾರಾಮೆಡಿಕಲ್ ಮಾಡಿದಾರಂತೆ. ಸೊ ಈ ಸಮಾಜದ ದುರ್ವ್ಯವಸ್ಥೆ ನಡುವೆ ನೀವು ಮಕ್ಕಳಿಗೆ ಶಿಕ್ಷಣ ಕೊಟ್ಟು ಒಳ್ಳೆ ಉನ್ನತ ಜೀವನ ಕೊಡ್ತಾ ಇದ್ದೀರಾ. ಸೊ ಈ ವ್ಯವಸ್ಥೆ ಇಲ್ಲಿಗೆ ನಾಂದಿ ಆಡ್ಲಿ, ಬೇಡ ಅದು ಕೂಡ್ಲಿಗಿ ಹಿಂದುಳಿದ ತಾಲೂಕಿಗೆ ಇದು ಕೂಡ ಒಂದು ಕಾರಣ ಆಗೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ. ಸೊ ಆದಷ್ಟು ಸಹಕಾರ ಕೊಡ್ರಿ. ನಾನು ಸ್ನೇಹ ಸಂಸ್ಥೆಯವರಿಗೆ ರಿಕ್ವೆಸ್ಟ್ ಮಾಡ್ಕೋತೀನಿ, ಅವೇರ್ನೆಸ್ ಕೊಡಿ ಜನರಲ್ಲಿ ಮುಂದೆ ಬಂದು ಬರ್ಸಕ್ಕೆ. ಬಟ್ ಇನ್ನೂ ಒಂದು ಇಲ್ಲಿ ಈ ಭಾಗದಲ್ಲಿ ಒಂದು ಸಮಸ್ಯೆ, ನೈಜ ದೇವದಾಸಿಯರು ಮಾತ್ರ ಲಿಸ್ಟಲ್ಲಿ ಇನ್ಕ್ಲೂಡ್ ಆಗಬೇಕು ಅನ್ನೋದು ನಂದು. Because ನಾನು ಕೇಳಿದೆ, even though they are married, they are forcing themselves to like represent as devadasis ಅಂತ. ಸೊ ಅದಾಗಬಾರ್ದು, ಯಾವುದೇ ಕಾರಣಕ್ಕೂ ಅದಾಗಬಾರ್ದು. ನೈಜ ದೇವದಾಸಿಯರಿಗೆ ನ್ಯಾಯ ದೊರಕಿಸ್ಬೇಕು ಅಂತ ಈ ಸಮೀಕ್ಷೆ ಇರೋದು. ಸೊ ಎಲ್ಲರೂ ನಿಮ್ಮ ನಿಮ್ಮ ಐಡೆಂಟಿಟಿ, ದೇವದಾಸಿ ಅಲ್ಲ ಮಾಜಿ ದೇವದಾಸಿ ಅನ್ನೋ ಐಡೆಂಟಿಟಿನ ಲೈಕ್ ರೆಕಾರ್ಡ್ ಮಾಡಿ ಅಂತ ಹೇಳ್ತೀನಿ. Thank you.
ಕೊಟ್ಟೂರು ತಾಲೂಕಿನ ಎಲ್ಲ ತಾಯಂದಿರಿಗೂ, ಮಾಧ್ಯಮದವರಿಗೂ ಮತ್ತು ಎಲ್ಲ ನನ್ನ ಸಹೋದರ ಸಹೋದರಿಗೂ ಕೂಡ ನಾನು ನಮಸ್ಕರಿಸ್ತಾ ಇದ್ದೀನಿ. ನಿಜ, ಈ ಒಂದು ಹೋರಾಟ ಸತತವಾಗಿ ಸಾಕಷ್ಟು ಸಂಘಟನೆಗಳಾಗಿರ್ಬೋದು, ಸಂಘ ಸಂಸ್ಥೆಯರಾಗಿರ್ಬೋದು, ಆ ಸಮುದಾಯದ ಆ ಜಾತಿಯ ಪದ್ಧತಿಗೆ ಅದರ ಬೆಂಬಲವಾಗಿ ನಿಲ್ಲದೆ ಅದನ್ನ ಹೋಗಲಾಡಿಸ್ಬೇಕು ಅನ್ನೋಂಥ ಸಾಕಷ್ಟು ಮನಸ್ಸುಗಳು ಇದನ್ನ ಹುಟ್ಟಾಕ್ಲಿಕ್ಕೆ ಅಂತ ಹೇಳಿ ಸರ್ಕಾರದ ಹಂತದಲ್ಲಿ ಸುಮಾರು 10, 15, 20 ವರ್ಷದಿಂದನೂ ಹೋರಾಟ ಮಾಡ್ತಾ ಬಂದಿದ್ದಕ್ಕಾಗಿ ಇವತ್ತು ಘನ ಸರ್ಕಾರ ಮತ್ತೊಮ್ಮೆ ಮರುಸರ್ವೆ ಮಾಡಬೇಕು ಅನ್ನೋಂಥದ್ರ ಜೊತೆ ಜೊತೆಗೆ ನಾವು ರಾಜಕೀಯ ವ್ಯವಸ್ಥೆಯಲ್ಲಿ ಮಾತಾಡ್ತಕ್ಕಂತಹ ಧ್ವನಿಯನ್ನ ನಾವು ಎಲ್ಲಿವರೆಗೂ ಹೋರಾಟ ಮಾಡಿದ್ರು ಕೂಡ ಪ್ರಶ್ನೆ ಮಾಡ್ತಕ್ಕಂಥ ವಿಚಾರದಲ್ಲಿ ಮಹಾದೇವಪ್ಪ ಸರ್ ಆಗಿರ್ಬೋದು, ಹಾಲಪ್ಪ ಆಚಾರ್ಯ ಸರ್ ಅವರು ಆಗಿರ್ಬೋದು, ಕೋಟ ಶ್ರೀನಿವಾಸ್ ಸರ್ ಅವ್ರ ಜೊತೆಗಾಗಿರ್ಬೋದು, ಅಲ್ಲಿ ಕೇವಲ ವಿಧಾನಸೌಧದಲ್ಲಿ ನಾಲ್ಕು ಗೋಡೆ ಮಧ್ಯೆ ಮಾತಾಡ್ತಾ ಇದ್ವಿ, ಬರ್ತಾ ಇದ್ವಿ, ಮಾಹಿತಿ ಕೊಡ್ತಾ ಇದ್ವಿ, ವಿಷಯ ಹಂಚಿಕೆ ಮಾಡ್ತಾ ಇದ್ವಿ, ಮೆಮೊರಾಂಡಮ್ ಕೊಡ್ತಾ ಇದ್ವಿ, ಪತ್ರಿಕೆ ವ್ಯವಹಾರನ ಮಾಡ್ತಾ ಇದ್ವಿ. ಆದ್ರೆ ನಮ್ಮ ಕೂಡ್ಲಿಗಿ ತಾಲೂಕಿನ ಸಚಿವರಾದಂತಹ ಮಾನ್ಯ ಶ್ರೀನಿವಾಸ್ ಸರ್ ಅವರು, ಸಾರಿ, MLA ಅವರು, ಏನಂತಂದ್ರೆ ನಾನು ಈ ಎಲ್ಲ ಕೂಡ್ಲಿಗಿ ತಾಲೂಕಾಗಿರ್ಬೋದು, ನಮ್ಮ ವಿಜಯನಗರ ಜಿಲ್ಲೆಯ ಎಲ್ಲಾ ತಾಯಿಂದಿರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ, ಆ ಸ್ಥಾನ ಅವ್ರಿಗೆ ಸಿಗಂಗ ಆಗ್ಲಿ ಅನ್ನೋದು. ಯಾಕಂದ್ರೆ ಸಾಮಾಜಿಕವಾಗಿ ಮನುಷ್ಯನ ಮತ್ತು ಮಾನವೀಯ ಅಭಿವೃದ್ಧಿ, ಮಾನವ ಅಭಿವೃದ್ಧಿ ಅನ್ನೋದಿದೆಯಲ್ಲ, ಅದ್ರ ಬಗ್ಗೆ ಮಾತಾಡ್ತಕ್ಕಂಥ, ಚಿಂತನೆ ಮಾಡ್ತಕ್ಕಂಥ ಏಕೈಕ ವ್ಯಕ್ತಿ ಅಂದ್ರೆ ಸರ್ ಅವರು. ಕೇವಲ ರೋಡು, ಮನೆ, ಚರಂಡಿ ಅನ್ನೋಂಥದ್ದನ್ನ ಮಾಡ್ತಾ ಇಲ್ಲ, ಜೊತೆ ಜೊತೆಗೆ ಮಾನವ ಅಭಿವೃದ್ಧಿ ಕೂಡ ಹೇಗಾಗ್ಬೇಕು ಅನ್ನೋಂಥ ಚಿಂತನೆಯನ್ನ ನಡೆಸ್ತಕ್ಕಂಥ ವ್ಯಕ್ತಿಯವರು. ನಾನು ದಯಮಾಡಿ ಇದನ್ನ ಮಾನ್ಯ ಬೆಂಗಳೂರಲ್ಲಿನೂ ಕೂಡ ನಾವ್ ಏನ್ ಮಾಡಿದೀವಿ ಅಂತ ಹೇಳಂತಂದ್ರೆ, ಈ ಒಂದು MD sir ಹತ್ರ, ಡೈರೆಕ್ಟರ್ ಹತ್ರ ಎಲ್ಲ ಮಾತಾಡಿ ಬೇರೆ ಬೇರೆ ಸಂಘಟನೆಯವರೆಲ್ಲ ಕೇಳ್ಬಿಟ್ಟು ಒಂದು ದೊಡ್ಡ ಸಮೀಕ್ಷೆ ಇದನ್ನ ಇದ್ರ ಹೊರಗೆ ತಂದಂತ ವಿಷಯ ಇಷ್ಟೇ. 2007-8 84ರ ಅಲ್ಲಿ ಹುಟ್ಟಿದಂತಹ ವಿಚಾರ ನೀವು ಗಣನೆಗೆ ತಗೊಳ್ಳಿ, ಬೇಡ ಅಂತ ಹೇಳಲ್ಲ. ಆದ್ರೆ 84ರಲ್ಲಿ ಸರ್ವೆ ಮಾಡಿ 93 94ರಲ್ಲಿ ಸರ್ವೆ ಮಾಡಿದ್ರಿ, ಆವಾಗ 84ರ ಹುಟ್ಟಿದವ್ರು ಕೈ ಬಿಟ್ರಿ. ಹಾಗೇನೆ 2007ರಲ್ಲಿ ಸರ್ವೆ ಮಾಡಿದ್ರಿ, ಅಲ್ಲಿ ಹುಟ್ಟಿದಂತ ತಾಯಂದ್ರು ಒಳಗ್ ಬರ್ಲೇ ಇಲ್ಲ. ಆ 2007-8 ನೀವು ಗಣನೆಗೆ ತಗೊಂಡ್ರೆ ಅಲ್ಲಿ ಆ ಹುಡುಗಿ 12 ವರ್ಷ 10 ವರ್ಷ ಆದವಳು ಎಲ್ಲಿ ಹೋಗ್ಬೇಕಂದ್ರೆ ಅವಾಗ ಯಾಕೆ ಅವಳು ಒಳಗ್ ತಗೊಳ್ಳಿಲ್ಲ? ಅವಳು ಇರ್ತಕ್ಕಂಥ ಮಹಿಳೆನೇ ಇವತ್ತು 32 ವರ್ಷ 35 ವರ್ಷದವಳು. ಅದ್ರ ತಪ್ಪು ಮಾಡಿದವ್ರು ಯಾರು? ಸರ್ಕಾರ. ಈಗ 84ರ ಹುಟ್ಟಿದೇವಿ ಅಂತ ಹೇಳಿದ ತಕ್ಷಣ ಅವ್ರು ಅಷ್ಟೇ ತಗೋತೀವಿ ಮಾಜಿ ಅಂತ ಹೇಳಿ 32 ವರ್ಷ 35 ವರ್ಷ 39 ವರ್ಷ ತಗೊಳಲ್ಲ ಅಂದ್ರೆ ನಾವ್ ಯಾರೋ ಕೈ ಕಟ್ಕೊಂಡು ಕುಂದ್ಕೊಳಲ್ಲ ಕಣ್ರಿ ಅಂತ ಹೇಳ್ತಾ ಅದಕ್ಕೆ ಮತ್ತೆ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳ್ಕೊಂಡು ನಮ್ಮ ಮಾನ್ಯ ಸಚಿವರು ಸರ್ ಹತ್ರ, MLA sir ಹತ್ರ ಕೇಳ್ಕೊಳ್ಳೋದು ಇಷ್ಟೇ. ನನಗೆ ನೋವಿದೆ ಸರ್, ನನಗೆ ನೋವಿದೆ. ಯಾಕಂದ್ರೆ ಆ ತಾಯಿ ಕಷ್ಟ ಏನು ಅನ್ನೋದು ಗೊತ್ತು. ಇವತ್ತು ಸರ್ಕಾರ ಒಪ್ಕೊಂಡಿದೆ ಸರ್. ಇವ್ರು ಹೇಳಿದ ಪ್ರಕಾರ ಏನಂದ್ರೆ ಇಲಾಖೆಯವರು ಹೇಳ್ತಕ್ಕಂಥ ವಿಚಾರದಲ್ಲಿ ಇಲ್ಲಿ ಇದ್ದಾರೆ ಸರ್ ತಾಯಂದಿರು, ಅವ್ರ ಮಕ್ಕಳು ಇವತ್ತು 16 ವರ್ಷ 15 ವರ್ಷದವ್ರು ಇದ್ದಾರೆ. ಇವ್ರು ಆ ರೀತಿ ಸರ್ವೆ ಮಾಡಿದ್ರೆ ಅವ್ರ ಮಕ್ಕಳ ಪರಿಸ್ಥಿತಿ ಏನು ಸರ್? ಇದನ್ನ ನಾವು ಮಾನ್ಯ ಸಿದ್ದರಾಮಯ್ಯ ಸರ್ ಅವರು ಕೂಡ ಸಮ್ಮತಿ ಕೊಟ್ಟಿಸಿದ್ರೆ, ಆದ್ರೆ ಕಾನೂನಿನ ಚೌಕಟ್ಟಲ್ಲಿ ನೀವು ಇಷ್ಟೇ ಸರ್ವೆದಲ್ಲಿ ಮಾಡಿ ಅಂತ ಎಲ್ಲಿ ಕಾಯ್ದೆ ಬಂದಿದ್ಯಾ? ರೂಲ್ಸ್ ಬಂದಿದ್ಯಾ? ಯಾಕೆ ಹೇಳಿದ್ಯಾ? ಯಾಕೆ ಕಾನೂನು ಕೈ ಕಟ್ಕೊಂಡು ಕೂತು? ಇದನ್ನೆಲ್ಲ ತಮ್ಮ ಗಮನಕ್ಕೆ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ ಸರ್. 84ರಲ್ಲಿ ಅಂತ ಹೇಳಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಇದನ್ನ ಒಂದು ಒಳ್ಳೆ ಮನಸ್ಕರರು, ಚಿಂತಕರು ಈ ವಿಚಾರಕ್ಕೆ ಆ ತಾಯಂದ್ರಿಗೆ ತಮ್ಮ ಮುಖಾಂತರ ಇದು ಹೋದ್ರೆ ತುಂಬಾ ಉತ್ತಮ. ಇದನ್ನ ನಾವು ಎಲ್ಲಾ ತಾಲೂಕಿನಲ್ಲೂ ಎಲ್ಲಾ ಜಿಲ್ಲೆಯಲ್ಲೂ 15 ಜಿಲ್ಲೆಯಲ್ಲಿ ದೇವದಾಸಿ ಪದ್ಧತಿ ಇದೆ. ಆಲ್ರೆಡಿ ಸಮೀಕ್ಷೆ ಪಟ್ಟಿಯಲ್ಲಿ 46 ಜನ ಇದ್ರೂ ಕೂಡ ಅದರಿಂದ ಹೊರಗುಳ್ತಕ್ಕಂಥ ಅತಿ ನೋವನ್ನು ಒಳಪಡ್ತಕ್ಕಂಥ ಜಿಲ್ಲೆಗಳು ವಿಜಯನಗರ ಜಿಲ್ಲೆ, ಬಳ್ಳಾರಿ ಜಿಲ್ಲೆ. ಬೇರೆ ಜಿಲ್ಲೆಯಲ್ಲಿ ಯಾವುದು ಅಷ್ಟು ಕಷ್ಟ ಇಲ್ಲ. ನಮ್ಮ ಇವತ್ತು ಅಂಬೇಡ್ಕರ್ ನಗರ 49 ಜನ ತಾಯಿದಿರಿದ್ದಾರೆ, ಅದರಲ್ಲಿ 12 ಜನ 32 35 ವರ್ಷದವರಿದ್ದಾರೆ. ಅವ್ರು ಯಾಕೆ ಉಳಿದ್ರು ಹಾಗಾದ್ರೆ 2007-8ರಲ್ಲಿ?
ಅವ್ರು ಯಾಕೆ ಕೊಡಿದ್ರು 2007-8ರಲ್ಲಿ? ಅದನ್ನು ಮಾಡ್ತಕ್ಕಂಥ ತಪ್ಪು ಯಾರು? ಇಷ್ಟೇ ನನ್ನ ಗಮನ. ಇದು ಆಗುತ್ತೋ ಬಿಡುತ್ತೋ ಅನ್ನೋದು ಮುಖ್ಯ ಅಲ್ಲ. ಆದ್ರೆ ಏನ್ ಒಂದು ಖುಷಿ ಕೊಡ್ತಾ ಹೇಳ್ತಾ ಇದ್ದೀನಿ ಎಲ್ಲ ತಾಯಿಯರ ಪರವಾಗಿ, ಇಂಥ ತಾಯಿಯರ ಪರವಾಗಿ, ಇಂಥ ಮಕ್ಕಳ ಪರವಾಗಿ, ಇಂಥ ಜನಗಳ ಪರವಾಗಿ ಕಿವಿಗೊಟ್ಟು ಆಲಿಸಿ ಅವ್ರಿಗೆ ಪರಿಹಾರ ನೀಡ್ತಕ್ಕಂಥ ಸರ್ಕಾರ ಮಾಡ್ತಕ್ಕಂಥ ವಿಚಾರ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಚಿರಋಣಿ ಆಗಿರ್ತೀನಿ ಎಲ್ಲ ಮಹಿಳೆಯರ ಪರವಾಗಿ ಅಂತ ಹೇಳ್ತಾ, ಇದು ಮುಂದಿನ ದಿನದಲ್ಲಿ ಆದ್ರೂ ಕೂಡ ಅವರನ್ನ ಕೈ ಬಿಟ್ರೆ ಆ ಮಕ್ಕಳನ್ನ ಮತ್ತು ಆ ತಾಯಿದರನ್ನ ಕರ್ಕೊಂಡು ವಿಧಾನಸೌಧದ ಮುಂದೆ ಟೆಂಟ್ ಹಾಕ್ತೀವಿ. Thank you.
ಯಾವುದೇ ರೀತಿ ನಾನು ಕೈ ಬಿಡಲ್ಲ, ನಿಮ್ಮ ಏನು ತಾಯಂದ್ರಿದ್ದೀರಿ ನಿಮಗೆಲ್ಲ ಒಂದು ಅವಕಾಶ, ನಾನು ಏನನ್ನಾಗಲಿ ಒಟ್ಟು ಸರ್ಕಾರ ಲೆವೆಲಲ್ಲಿ ಮಾಡ್ತೀನಿ ಅಂತಂದು ಒಂದು ಭರವಸೆ ಕೊಟ್ಟಿದ್ರು. ಆ ಭರವಸೆ ಅವರು MLA ಆಗಿ 2-3 ತಿಂಗಳ, ಒಂದು 5-6 ತಿಂಗಳ ಆಗತ್ತಡನೆ ಅವ್ರದ್ದು ಒಂದು ಸಾರ್ ಕಡೆಯಿಂದ ಒಂದು ಟೀಮ್ ಬರುತ್ತೆ ಮೇಡಮ್. ಆ ಟೀಮು ಈ ಒಂದು ಬುಕ್ಕದಲ್ಲಿ ಎಂಟ್ರಿ ಆಗಿದೆ. ಭಾಳ ಒಂದು ಒಳ್ಳೆ ಮಾಹಿತಿ ಇದು. ಈ ಮಾಹಿತಿ ಯಾರಿಗೂ ಕೇಳಿದ್ರು ಸಿಗಲ್ಲ. ಇದನ್ನ ನಾವು ಏರಿಯಾದಲ್ಲೆಲ್ಲ ಮಾಡಿದ್ವಿ. ಈ ಮಾಹಿತಿನೂ ಸಹ ಒಬ್ಬ ಸಂಸ್ಥೆಯವರು, ನಾನು ಬಾಗಲಕೋಟೆಯಲ್ಲಿ ಮಾನ್ಯ ಸಚಿವರಾದಾಗ ಉಮಾಶ್ರೀ ಮೇಡಮ್ ಹತ್ರ ಹೇಳಿದಾಗ ಅವಾಗ ಸ್ನೇಹ ಸಂಸ್ಥೆಗೆ ಕೊಡ್ತಾರೆ. ಆ ಇಲಾಖೆ ಕೊಟ್ಬಿಟ್ಟು ಮಾನ್ಯ ದೇವದಾಸಿ ಮಹಿಳೆಯರು ಏನು ಬಿಟ್ಟಿರ್ತಾರೋ ಅವ್ರನ್ನ ಸಂಪೂರ್ಣವಾಗಿ ಸರ್ವೆ ಆಗ್ಬೇಕಂತ ಅಂದಾಗ ಈ ಒಂದು ಮಾಹಿತಿನ ಅವರು ಕೊಟ್ಟಂತ ಮಾಹಿತಿ ಇವತ್ತು ಸಾರ್ ಮಾಡಿದ್ದಾರೆ. ಅದಕ್ಕೋಸ್ಕರ ತುಂಬ ಹೃದಯ ಧನ್ಯವಾದಗಳು ಸರ್. ಇವತ್ತು ಈ ಒಂದು ಸರ್ವೆ ಪಟ್ಟಿಯಲ್ಲಿ ಮಾನ್ಯ ಅಕ್ಕರು ಸಹ ಹೇಳಿದರು, ನಮ್ಮ ಎಂಕಮ್ಮಕ್ಕರು ಸಹ ಅವರು ಸಹ ಬಹಳ ಹೋರಾಟ ಮಾಡಿದ್ದಾರೆ.
ಸ್ಟಾರ್ಟ್ ಮಾಡಿ, ನಾನು ಬರ್ತೀನಿ. ಅದಕ್ಕೆ ಏನು ಬರ್ತೀನಿ.
ಅದರ ಜೊತೆಗೆ ಏನಾಗೈತೆ ಅಂತಂದ್ರೆ ಮೇಡಮ್ರೆ, ಇದು ಏನು ಏಜ್ ಲಿಮಿಟ್ ಹೇಳಿದ್ರಲ್ಲ ಸರ್, ದಯಮಾಡಿ ಅದೊಂದು ಇವ್ರು ಮತ್ತೆ ಬಿಟ್ಟರೆ ಮತ್ತೆ ಅವರು ಬೇರೆ ರೀತಿಯಲ್ಲಿ ದಾರಿಗಳು ಇದಾಗ್ತವೆ. ಅವ್ರನ್ನೂ ಸಹ ಸೇರ್ಪಡೆ ಮಾಡಿಕೊಂಡು ಸರ್ಕಾರ ಲೆವೆಲ್ನಲ್ಲಿ ಗಮನದಲ್ಲಿ ಹರಿಸಿ ಇದನ್ನೊಂದು ಇಲ್ಲಿಗೆ ಮುಕ್ತ ಆಗ್ಬೇಕು ಸರ್ ಇದೊಂದು. Thank you. Details ಬೇಕಂತಂದು ಕೇಳಿದ್ದಾರೆ. ಇದ್ರಾಗ ವಂಶವೃಕ್ಷದಲ್ಲಿ ಏನಾಗಿದೆ ಅಂತಂದ್ರೆ, ಕೆಲವರೆಲ್ಲ ಈಗ CDPO ಇಲಾಖೆಯಿಂದ ಅಂಗನವಾಡಿ ಕಾರ್ಯಕರ್ತರಿಗೆ ಬಂದು ಯಾವಾಗ ಆಯಾ ಏರಿಯಾದಲ್ಲಿ ಹೇಳಿದಾಗ ನಮ್ಮ ಏರಿಯಾದಲ್ಲೂ ಸಹ ಕೆಲವಾರು ಜನ ಅಲ್ಲೇ ವಂಶವೃಕ್ಷ ಎಲ್ಲ ಮಾಡ್ಕೊಂಡಿದ್ದಾರೆ ಮೇಡಮ್ ಅವರೇ. ಅದರಲ್ಲಿ ಈಗ ಗಂಡ್ಮಗ ಇರ್ತಾನೆ, ಗಂಡ್ಮಗನ ಹೆಂಡತಿ ಮತ್ತು ಮಕ್ಕಳು, ಮೊಮ್ಮಕ್ಕಳು, ಅವರಿಗೆ ಆ ಎಮ್ಮಗೆ ಮೊಮ್ಮಕ್ಕಳು ಆಗ್ತಾರಲ್ಲ, ಅವರು ಅದರಲ್ಲಿ ಸೇರ್ಪಡೆ ಆಗಿಲ್ಲ. ಅದಕ್ಕೆ ಒಂದು ಪರ್ಯಾಯ ತಾವು ಹೇಳ್ಬೇಕು. ಅದ್ರ
ವಂಶವೃಕ್ಷ ಕೊಡೋದು ನಮ್ಮ ಡಿಪಾರ್ಟ್ಮೆಂಟ್.
ಹೌದು ಹೌದು ರೀ,
ಸೊ ಈಗ ನಿಮ್ಮ ಪ್ರಕಾರ ದೇವದಾಸಿಯಿಂದಾನೇ ವಂಶವೃಕ್ಷ ಸ್ಟಾರ್ಟ್ ಆಗುತ್ತೆ, ಮಾಜಿ ದೇವದಾಸಿ.
ಹೌದು ಹೌದು ರೀ.
ಸೊ ಅದೇನಿದೆ ಹೊಸ ಅಪ್ಲಿಕೇಶನ್ ಕೊಡಿ. I will give instruction to my RA. ನಮಗೆ ಕೂಡ್ಲಿಗಿ ಟೌನ್ ಇನ್ಸ್ಟ್ರಕ್ಷನ್ ಕೊಡ್ತೀವಿ.
ಅದೇ ನಾನು ಕೇಳ್ತಾ ಇರೋದು ಅದನ್ನೇ ಮೇಡಮ್.
ಅರ್ಜಿ ಅಂದ್ರೆ ಏನು ಟೈಮ್ ಲೈನ್ ಇಲ್ಲ ನಮಗೆ. ಆಕ್ಚುಲಿ ವಿತಿನ್ 15 ಡೇಸ್ ಕೊಡ್ಬೇಕಂತ ಇದೆ. ಬಟ್ ಇದನ್ನ ಪ್ರಯಾರಿಟಿ ಆಗಿ ತಗೊಂಡು 2 ದಿನದಲ್ಲಿ ನೀವು ಕರೆಕ್ಟ್ ಆಗಿ ದಾಖಲೆ ಒದಗಿಸಿದ್ರೆ, 2 ದಿನದಲ್ಲಿ ದಾಖಲಾತಿ ಸರಿ ಇದ್ರೆ ಅವರು ಮಹಜರ್ ಮಾಡ್ತಾರೆ ಬಂದು.
ಹಾಂ,
ನಮ್ಮ VRI ನಿಮ್ಮ ಸ್ಪಾಟಿಗೆ ಬಂದು ಮಹಜರ್ ಮಾಡ್ತಾರೆ, ನೈಜತೆ ತಿಳ್ಕೊತಾರೆ. 2 ದಿನದಲ್ಲಿ ವಂಶವೃಕ್ಷ ಕೆಲಸ ಕೊಡ್ಸೋ ಕೆಲಸ ನಮ್ಮ ಇಲಾಖೆ.
ಓಕೆ ರೀ.
ಸರ್ಕಾರ ಒಂದು ಒಳ್ಳೆ ಕೆಲಸ ಆಗಿದೆ. ಇದು 20 ವರ್ಷದ ನಾವು ಸಹ ಹೋರಾಟ ಮಾಡ್ತಾ ಬರ್ತಾ ಇದ್ದೀವಿ. ಸುಮಾರು ಈಗ ಅನೇಕ ಅಕ್ಕರು ಸಹ ಮತ್ತೆ ಎಂಕಮ್ಮಕ್ಕರು ನಾವೆಲ್ಲ ಗಟ್ಟಿಯಾಗಿ ಎಷ್ಟೋ ಸಾರಿ ಹೋರಾಟಗಳನ್ನು ಮಾಡಿ ಸರ್ಕಾರವನ್ನು ಗಮನ ಹರಿಸಿದೀವಿ ಸರ್. ಈಗ ಇಷ್ಟೆಲ್ಲ ಹೇಳಿದ್ರ ಮೂಲಕ ಇನ್ನೂ ಒಂದು 3 ಪಾಯಿಂಟ್ ಇದೆ ಸರ್. ಈಗ ಸರ್ಕಾರ ಆದೇಶ ಮಾಡಿದೆ ಸರ್ವೆ ಮಾಡ್ರಿ ಅಂತಂದು, ಅದ್ರ ಜೊತೆಗೆ ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕು ಅಂತಂದು ಮೇನ್ ಪಾಯಿಂಟ್ ಇಟ್ಟಿದೆ. ಅದರಲ್ಲಿ ಬೇಕಾದಂಥದ್ದು ವಂಶವೃಕ್ಷ ಅಂತಂದು ಕೇಳಿದ್ದಾರೆ ಸರ್. ಆ ವಂಶವೃಕ್ಷದ ಪ್ರಕಾರ ಒಬ್ಬ ತಾಯಂದ್ರು ಮೊದಲಿಗೆ 12 ವರ್ಷಕ್ಕೆ ಒಂದು ಏನು ದೇವರ ದಾಸಿಯಾಗಿ ದೇವರ ಮೂಲಕ ಅವರು ದೇವರ ಸೇವೆಗೋಸ್ಕರ ಮಾಡಿರ್ತಾರೋ 12 ವರ್ಷ 10 ವರ್ಷಕ್ಕೆ ಅವಾಗ ಆಗಿನ ಸಮಯದಲ್ಲಿ ಮಾಡಿರ್ತಾರೆ ಸರ್. ಆ ಸಮಯದಲ್ಲಿ ಮಾಡಿದಂಥ ಅವ್ರ ಮಕ್ಕಳು ಸಹ ಕೆಲವ್ರನ್ನ ದೇವದಾಸಿ ಅಂದ್ರೆ 5ರಿಂದ 6 7 ಜನ ಅವ್ರ ಮಕ್ಕಳಾದಾಗ ಅದರಲ್ಲೂ ಒಬ್ರನ್ನ ಮತ್ತೆ ದೇವದಾಸಿ ಅಂತ ಮಾಡಿರ್ತಾರೆ. ಈಗ ಅದು ಬಂದಾಗ ಅದ್ರ ಪ್ರಕಾರ ವಂಶವೃಕ್ಷ ತಗೊಳ್ಬೇಕು ಅಂತಂದು ಸರ್ಕಾರ ಕೇಳಿದೆ. ಅದ್ರಾಗ ಕೆಲವರು ಏನ್ ಮಾಡಿದ್ದಾರೆ ಅಂದ್ರೆ ಸರ್, ಒಂದು ಲೈನ್ ಈ ಒಂದು ವಂಶವೃಕ್ಷ ಪ್ರಕಾರ ತಗೊಂಡಾದ್ಮೇಲೆ ಕೆಲವರೆಲ್ಲ ಹೆಣ್ಮಕ್ಳದ್ದು ಯಾವುದೇ ರೀತಿ ಇದು ಯಾವುದೋ ವಂಶವೃಕ್ಷದ ಮಕ್ಕಳು ಮೊಮ್ಮಕ್ಕಳದ್ದು ಬೇಕಾಗಿಲ್ಲ.
ವಿಶೇಷವಾಗಿ ನಮಗೆ ಎಲ್ಲಾ ಕಡೆ ಈಗ ಎಷ್ಟು ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ರು ನನ್ನ ತಲೆಯಲ್ಲಿರೋದು ಮನೆಗಳ ಬಗ್ಗೆನೇ. ಈಗ ಹೋದ ಸರ್ಕಾರ ಆಗಿರ್ಬೋದು, ಈಗ ನಮ್ಮ ಸರ್ಕಾರದಲ್ಲಿ ಆಗಿರ್ಬೋದು, ಮನೆಗಳದ್ದು ಜಾಸ್ತಿ ಬೇಡಿಕೆನ ನಿರ್ವಹಿಸಕ್ಕಾಗಿಲ್ಲ. ಏನಾಗಿದೆ ಅಂದ್ರೆ ಮನೆ ಬೇಡಿಕೆ ಅಂದ್ರೆ ಅಷ್ಟೇ ಅನುದಾನ ನಾವು ಕೊಟ್ಟಿದ್ದೀವಿ ಮನೆಗಳಿಗೆ. ಏನಂದ್ರೆ ಸುಮಾರು ವರ್ಷಗಳಿಂದ ಅರ್ಧ ನಿಂತಿರೋ ಮನೆಗಳಿಗೆ ಈ ವರ್ಷ ಪೂರ್ಣಗೊಳಿಸಕ್ಕೆ ಈ ಸರಿ ಬಜೆಟ್ ಅಲ್ಲಿ ಅನೌನ್ಸ್ ಆಗಿರೋದನ್ನ ಹಳೆ ಮನೆ ಪೂರ್ಣಗೊಳಿಸಕ್ಕೆ ಬಜೆಟ್ ಇಟ್ಕೊಂಡಿದ್ದಾರೆ. ನೆಕ್ಸ್ಟ್ ಬರೋ ಅನುದಾನನ ಸುಮಾರು SC STಗಳಿಗೆ 3.5 ಲಕ್ಷ, ಜನರಲ್ಗೆ 3 ಲಕ್ಷ ಅನುದಾನ ಡಬಲ್, ಈಗಿರೋದನ್ನ 2 ಲಕ್ಷ 1.25 ಲಕ್ಷ ಏನ್ ಮಾಡ್ತಾರೆ ಅದನ್ನ ಡಬಲ್ ಮಾಡಿ ಹೆಚ್ಚುವರಿ ಮನೆಗಳನ್ನ, ಇನ್ನೂ ಹೆಚ್ಚು ಮನೆಗಳನ್ನ ಮುಂದಿನ ಸಾಲಿನಲ್ಲಿ ಕೊಡ್ಬೇಕಂತೇಳಿ ಈಗ ತೀರ್ಮಾನ ಆಗಿದೆ. ಸೊ ಇನ್ನೂ ಹೆಚ್ಚು ಮನೆಗಳು ನಮ್ಗೆ ಸಿಗ್ತವೆ. ಸೊ ಇವರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರೀತಿ ಇವ್ರಿಗೆ ಒಂದು ಶಾಶ್ವತ ನೆಲೆಗಟ್ಟನ್ನ ಒದಗಿಸ್ಬೇಕು, ಈ ಒಂದು ಪಿಡುಗನ್ನ ತೊಲಗಿಸ್ಬೇಕು ಅಂತ ಹೇಳ್ಬಿಟ್ಟು ಈಗ ಯಾಕೆಂದ್ರೆ ಈಗ ನಮ್ಮ ಸೌದತ್ತಿ ಬಿಟ್ರೆ ಕೂಡ್ಲಿಗೆ ಅನ್ಸುತ್ತೆ ಇದು ಜಾಸ್ತಿ ಇರೋಂಥದ್ದು. ಸೊ ಅದಕ್ಕೋಸ್ಕರ ಇದಕ್ಕೆ ಒಂದು ಶಾಶ್ವತ ಪರಿಹಾರ ಬೇಕು ಅಂತ ಹೇಳ್ಬಿಟ್ಟು, ಮತ್ತೆ ವಿಶೇಷವಾಗಿ ಈಗ ಈ ನಂಬರ್ಸ್ ಅಲ್ಲಿ ಸ್ವಲ್ಪ ಗೊಂದಲ ಇದೆ. ಅದು ಈಗ ಯಾರ್ಯಾರಿಗೆ ಅನ್ಯಾಯ ಆಗಿದೆ, ಈಗ 82ರಲ್ಲಿ ಅನ್ಸುತ್ತೆ ಆದೇಶ ಆಗಿದೆ, 84 ಅಲ್ಲಿ ಇದ್ದದ್ದು, ಈಗ 84 ಇಂದ ತಗೊಳ್ಬೇಕಂತ ಹೇಳಿದ್ರೆ ಆಯ್ತು. ಖಂಡಿತ ನಾನು ವಿಶೇಷ ಅಂತೇಳಿ ಈಗ ಜಾಸ್ತಿ ಇರೋದು ನಮ್ಮ ತಾಲೂಕಲ್ಲೇ. ಸೊ ಇಲ್ಲಿ ಈಗ ನಿಮ್ದೇನೋ ಕಾಯ್ದೆ, ಯಾಕಂದ್ರೆ ಕಾಯ್ದೆಗಳು ಕಾನೂನುಗಳು ತುಂಬಾ ಬರ್ತವೆ, ಆದ್ರೆ ಅದನ್ನ ಪಾಲನೆ ಮಾಡೋದು ಸುಲಭ ಅಲ್ಲ, ಅದು ಭಾರಿ ಕಷ್ಟ ಆಗ್ತದೆ. ಸೊ ವಿಶೇಷವಾಗಿ ಇಂಥ ಒಂದು ಪುರುಷ ಪ್ರಧಾನ ಸಮಾಜದಲ್ಲಿ ಇಂಥ ಒಂದು ಕಾಯ್ದೆಗಳನ್ನ, ಏನೋ ಒಂದು ರೂಲ್ಸ್ ಬಂದ್ಬಿಟ್ಟಿದಪ್ಪ, ಕಾಯ್ದೆ ಬಂದ್ಬಿಟ್ಟಿದೆ, ನಾವೇನೋ ಹಿಂಗೆ ಮಾಡ್ಬಿಟ್ರೆ ನಮ್ಗೆ ಹಿಂಗ್ ಮಾಡ್ಬಿಡ್ತಾರೆ ಅಂತೇಳಿ ಯಾರು ಹೆದರ್ಕೊಳ್ಳೋದಿಲ್ಲ. ಸೊ ಇದರಿಂದ ಅದು ಕಾಯ್ದೆ ಬಂದಾದ್ಮೇಲೆ ಕೂಡ ದೌರ್ಜನ್ಯಕ್ಕೊಳಗಾಗಿದ್ದಾರೆ, ಇಲ್ಲಿ ಏನೋ ಅನಿಷ್ಟ ಪದ್ಧತಿಗೆ ತುತ್ತಾಗಿದ್ದಾರೆ. ಸೊ ಇವರು ಮತ್ತೆ ಸಮೀಕ್ಷೆ ಮಾಡೋದ್ರಿಂದ ಕೂಡ ಮತ್ತೆ ಇದು 84 ಆ ಕಡೆ ಇರೋರು ಕೂಡ ಆ ತೊಂದರೆಗೆ ಸಿಲುಕಿರೋರ್ಗು ನಾವೊಂದು ದಾರಿ ತೋರಿಸ್ಬೇಕಂತ ಹೇಳ್ಬಿಟ್ಟು ಒಂದು ತಾವೆಲ್ಲರಿಗಾಗ್ಲೇ ನಮ್ಮ ಪತ್ರಕರ್ತ ಮಾಧ್ಯಮ ಮಿತ್ರ ಎಲ್ಲ ಹಿರಿಯ ಮಾಧ್ಯಮ ಮಿತ್ರರು ಬಂದಿದ್ದೀರಿ, ನಾವು ನಮ್ಮ ಸಂಘ ಸಂಸ್ಥೆಗಳು ಬಂದಿದ್ದೀರಿ. ನಾನು ಬೇಕಿದ್ರೆ ವಿಧಾನಸೌಧದ ಮುಂದೆ ಖಂಡಿತ ನೀವು ಯಾರು ಧರಣಿ ಕೊಡೋಂಥ ಪರಿಸ್ಥಿತಿ ನಮ್ಮ ಸರ್ಕಾರ ನಿಮ್ಗೆ ಅವಕಾಶ ಕೊಡಲ್ಲ. ಖಂಡಿತ ನಾನು ಇವತ್ತು ಹೇಳ್ತೀನಿ, ನಿಮ್ಮನ್ನೆಲ್ಲ ವಿಧಾನಸೌಧ ಒಳಗೆ ಕೂತ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಅರ್ಥ ಆಯ್ತಾ ಸಭೆ ಮಾಡಿಸ್ತೀನಿ, ಆಯ್ತಾ? ಸೊ ಅಂದ್ರೆ ನಿಮ್ಮ ನೋವುಗಳಿಗೆ ಏನಿದಾವೆ ನಾವು ನಿಜವಾಗ್ಲೂ ಒಂದು ನೈಜ ದನಿ ಒದಗಿಸಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಯಾರು ನಮ್ಮ ಸರ್ಕಾರದಲ್ಲಿ ನಮ್ಮ ಪೀರಿಯಡ್ ಅಲ್ಲಿ ಯಾರು ಯಾವುದೇ ವಿಷಯಕ್ಕೆ ಅಸಹಾಯಕತೆ ತೋರ್ಸೋ ಪರಿಸ್ಥಿತಿ ತಂದು ಕೊಡಕ್ಕೆ ನಾವು ರೆಡಿ ಆಗೋಣ. ನಿಮ್ಗೆ ಎಲ್ಲ ರೀತಿ ಸಹಕಾರ ಕೊಡ್ತೀವಿ. ನಿಮ್ಗೆ ಏನೇ ಈಗ ತಾವೇನೇ ಹೇಳಿದ್ರಿ, ಸಂತೋಷ್ ಹೇಳಿದ್ರು, ತಾವು ಏನ್ ಹೇಳಿದ್ರಿ 84 ಅಂತ, ಇದು ಈಗ ಕಾಯ್ದೆ ಕಾನೂನುಗಳು ಬಂದಿದೆ, ಆದ್ರೆ ನಮ್ಮ ತಾಲೂಕಿಗೆ ನಮ್ಮ ಭಾಗಕ್ಕೆ ಈ ತರ ಅನ್ಯಾಯ ಆಗಿದೆ ಅಂತ. ಈಗ ಯಾಕೆ ಈಗೆಲ್ಲ ನೋಡಿ, ನಾನು ಈಗ ರಾಜಕೀಯದಲ್ಲಿ ಅಡ್ಮಿನಿಸ್ಟ್ರೇಷನ್ ವಿಶೇಷವಾಗಿ ನಾನು ಏನು ಮಾಡ್ತೀನೋ ಅದ್ರ 100% ಮಾಡ್ತೀನಿ. ನನಗೆ ನನ್ನ ವೈದ್ಯ ವೃತ್ತಿಲಿ ವಿಶೇಷ ಕಣ್ಣಿಂದಲೇ ನನ್ನ ಪರಿಣಿತರಾಗಿಂದ ಅದರಲ್ಲೇ ಜಾಸ್ತಿ ತಿಳ್ಕೊಂಡು ತುಂಬಾ ಡೆಪ್ತಲ್ಲಿ ನಾವು ತಿಳ್ಕೊಂಡಿದ್ವಿ. ಸೂಪರ್ ಸ್ಪೆಷಲೈಸೇಷನ್ ಈಗ ಆಡಳಿತದಲ್ಲಿ ತುಂಬಾ ಎಷ್ಟು 50 ಇಲಾಖೆಗಳ ನೋಡ್ಕೋಬೇಕಾಗಿದೆ. ತುಂಬಾ ನೋಡಿದ್ರೆ ದಿನ ಒಂದು ಕಾಯ್ದೆ ಕಾನೂನು, ದಿನ ಒಂದು ಆಡಳಿತಾತ್ಮಕ ಚೇಂಜಸ್ ಬರ್ತದೆ. ಎಲ್ಲದಿಷ್ಟೇ ತಿರುಗಿ ಮುರುಗಿ ಭ್ರಷ್ಟಾಚಾರನ ಕಡಿಮೆ ಮಾಡಬೇಕು, ಆಡಳಿತ ಬಡವರಿಗೆ ತಲುಪಬೇಕು, ನ್ಯಾಯ ಒದಗಿಸ್ಬೇಕು, ಸಮಾಜದಲ್ಲಿ ಎಲ್ಲರಿಗೂ ಸಮಾನವಾಗಿರ್ಬೇಕು, ಸಂವಿಧಾನ ಆಶಯಗಳು ನಡ್ಕೋಬೇಕನ್ನೋದು. ಆದ್ರೆ ನಾವೆಷ್ಟೇ ಕಾನೂನುಗಳು ತಂದ್ರು ನಾವು ಚಾಪೆ ಕೆಳಗೆ ತೂರಿದ್ರೆ ರಂಗೋಲಿ ಕೆಳಗೆ ತೂರಕ್ಕೆ ಇನ್ನೊಂದು ದಾರಿ ಹುಡ್ಕೊಂಡೇ ಹುಡ್ಕೊಂತ ಇದ್ದಾರೆ. ಸೊ ಎಲ್ಲ ultimate goal of administration, good administration is to zero corruption ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಟ್ ಎಲ್ಲದು ಒಂದೊಂದೊಂದೊಂದು ದಾರಿ ತೋರಿಸ್ಬಿಟ್ಟು ಯಾವುದೇ ರೀತಿಯಲ್ಲಿ ಚೇಂಜಸ್ ಮಾಡಿಕೊಂಡು ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ಸೊ ಈಗ ಏನು ತಾವೇನು ಹೇಳಿದಿರಿ, ನಾನು ಖಂಡಿತ ಇದನ್ನ ಒಂದು ಇದು ವಿಶೇಷವಾಗಿ ಈಗಾಗಲೇ ನಾವು ಈಗ ವಿಧಾನ ಅಧಿವೇಶನ ಮಾತಾಡಿದಷ್ಟಲ್ಲೇ ಅಲ್ಲಿ ನಮಗೂ ಒಂದು ಮಾತಾಡೋಕೆ ಅವಕಾಶ ಸಿಕ್ಕಿ ಆ ಕಮಿಟಿಲಿ ಮೆಂಬರ್ ಆಗಿರೋದ್ರಿಂದ ಇದನ್ನ ಗಮನ ಹರಿಸಿರೋದ್ರಿಂದ ಇವತ್ತು ಸರ್ವೆ ಮರುಚಾಲನೆಗೂ ಒಂದು ಅವಕಾಶ ಸಿಕ್ಕಿರೋದ್ರಿಂದ ಮತ್ತೆ ಒಂದು ಪ್ಯಾಕೇಜ್ ಮಾಡಿ ಎಲ್ಲರಿಗೂ ಒಂದು ಒಳ್ಳೆ ಅವಕಾಶ ಒದಗಿಸ ಕೊಡಂತ ಒಂದು ಅವಕಾಶ ಸಿಕ್ಕಿರೋದ್ರಿಂದ ಸೊ ನಮ್ಮ ತಾಲೂಕಿನಲ್ಲಿ ವಿಶೇಷ ತಾವೇನು ಹೇಳಿದ್ರಿ ಅದನ್ನ ಕೂಡ ನಾನು ಇನ್ನೇನಿದ್ರೆ ಸ್ವಲ್ಪ ಜನ ಇರ್ತಾರೆ.
3 ಪಾಯಿಂಟ್ ಮಾತಾಡಿ ಬಂದ್ಬಿಡ್ತೀವಿ. 3 ಪಾಯಿಂಟ್ ಅವ್ರ ಬೇಡಿಕೆಗಳು ಕ್ಯಾಂಪರ್ವ
ಬಟ್ ಏನಂದ್ರೆ ಕೆಲವು ಡಾಟಾ ಅದಕ್ಕೆ ನಾನು ಅವನಿಗೂ ಹೇಳಿದೆ, ಈಗ ಇದು ನಾವು ನಮ್ಗೆ ಏನಿದೆ ನಮ್ಮ ವೈಯಕ್ತಿಕವಾಗಿ ಸ್ವಲ್ಪ ನಮ್ಗೆ ತಿಳಿದಂತ ನನಗೂ ಸ್ವಲ್ಪ, ಯಾಕೆಂದ್ರೆ ನನಗೆ ಡಾಕ್ಟರ್ದು ಆದ್ಮೇಲೆ ಸ್ವಲ್ಪ ಆಡಳಿತಾತ್ಮಕ ಸ್ವಲ್ಪ ಇದು ಬರ್ತಿತ್ತು, ಇದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ತಿಳುವಳಿಕೆ ಬೇಕಿತ್ತು.
ಇವ್ರು ಏನು ಕೇಳ್ತಾರೆ ಸರ್ವೆ ಪಟ್ಟಿದ್ದು ಈಗ ಸರ್ಕಾರ ಯಾರು ಮುಸ್ಲಿಂ ಸೌಲಭ್ಯಗಳು ಅವ್ರಿಗೆ.
ಅದಕ್ಕೋಸ್ಕರ ಅವ್ರನ್ನ ಒಂದು ತಂಡ ಮಾಡಿ ಈಗಾಗಲೇ ನಿಮ್ಮ ಸಂಘ ಸಂಸ್ಥೆಗಳು ಮಾಧ್ಯಮ ಮಿತ್ರರ ಜೊತೆ ಸ್ವಲ್ಪ ಚರ್ಚೆ ಮಾಡಿ ಇದ್ರ ಬಗ್ಗೆ ಒಂದು ಮಾಹಿತಿ ಕಲೆ ಹಾಕ್ರಪ್ಪ ಅಂತ ಹೇಳಿದ್ದೀನಿ. ಸೊ ಇದ್ರಲ್ಲಿರೋರು ಏನು ಇವರೇ ಇಷ್ಟ ಜನ ಅಂತೇಳಿ ನಮಗೂ ಏನೂ ಇಲ್ಲ. ಸೊ ತಮ್ಮ ಸರ್ಕಾರದ ಕಡೆಯಿಂದ ಏನಿದೆ, ತಮ್ಮ ಹತ್ರ ಏನಿದೆ ಡಾಟಾ, ಮತ್ತೆ ಬೇರೆ ಕಡೆಯಿಂದ ಏನಿದೆ ಎಲ್ಲ ತಗೊಂಡು ಒಂದು ನೈಜ ಕರೆಕ್ಟ್ ಇದು ಬೇಕು, ಅರ್ಥ ಆಯ್ತಾ? ಬಟ್ ಏನಾಗುತ್ತೆ ಅಂತಂದ್ರೆ ನಿಜವಾಗ್ಲೂ ಹೇಳ್ತೀನಿ, ಇವತ್ತು ತಾವೆಲ್ಲ ಅಂದ್ರೆ ನಿಮ್ಗೆಲ್ಲ ಧನ್ಯವಾದ ತಿಳಿಸ್ಬೇಕು. ಈಗ ಪಾಪ ಇದು ಅಂದ್ರೆ ಇಷ್ಟು 60 ಈಗ ನಿಮ್ಮ ಒಂದು ಎರಡೊತ್ತು ತುತ್ತಿಗೆ ಇವತ್ತು ನಮ್ಮ ಹತ್ರ ಬಂದು ಸರ್ಕಾರಗಳ ಮುಂದೆ, ಜನಪತಿಗಳ ಮುಂದೆ, ಅಧಿಕಾರಿಗಳ ಮುಂದೆ ಬೇಡಂತ ಪರಿಸ್ಥಿತಿ ಅದು ನಮ್ಮ ತಾಲೂಕಲ್ಲಿ ಇದೆ ಅನ್ನೋದು ನಮ್ಮ ದೌರ್ಭಾಗ್ಯ. ಅಂದ್ರೆ ಇದು ನಾನು ಈಗೇನು ಹೊಸದಾಗೇನು ನಾನು ಶಾಸಕನಾದ್ಮೇಲೆ ಏನು ಯೋಚನೆ ಮಾಡಿದಂಥದ್ದಲ್ಲ ಇದು, ಆಯ್ತಾ? ನಾನು ಮೇ ಬಿ ಹೇಳ್ತೀನಿ, ನಾನು ಇವತ್ತು ನಾನು ಶಾಸಕನಾಗಕ್ಕೆ ಈ ಒಂದು ಪದ್ಧತಿ ಕೂಡ ನನಗೆ ಪ್ರೇರೇಪಿಸ್ತೇನೋ ಈ ರಾಜಕೀಯ ಬರಕ್ಕನ್ನೋದು ಕೂಡ ನಮ್ಗೆ ಇವತ್ತು ಹೇಳ್ತೀನಿ ಮುಂದೆ. ಯಾಕೆಂದ್ರೆ ಈ ಒಂದು ಪದ್ಧತಿ ಇದನ್ನ ನಾನು ಕೂಡ ಕೂಡ್ಲಿಗಿಲ್ಲಿ ನಾನು ಚಿಕ್ಕ ವಯಸ್ಸಿನ, ನಾನು 84 ವಯಸ್ಸಿನ ನನ್ನ ಬುದ್ಧಿ ಬಂದಾಗಲಿಂದ ನಮ್ಮೂರಿಂದ ಬಸ್ಸಿಗೆ ಬರ್ತಿದ್ದೆ. ನಾನು ಬಸ್ಸಿಗೆ ಬಂದು ಡೀಸೆಲ್ಲು ಟ್ಯಾಂಕ್ ತಗೊಂಡ್ ಬಂದ್ಬಿಟ್ಟು ಅಲ್ಲಿ ಸಂಡೂರು ಹೊಸಪೇಟೆ ರೋಡಲ್ಲಿ ಒಂದೇ ಒಂದು ಪೆಟ್ರೋಲ್ ಬಂಕ್ ಇತ್ತು. ಪೆಟ್ರೋಲ್ ಬಂಕಲ್ಲಿ ಸೈಕಲ್ ರಿಕ್ಷಾದಲ್ಲೇ ಹೋಗ್ಬೇಕು. ಇಲ್ಲಿನ ಗಾಯಗಳು, ಇಲ್ಲಿ ನಿಮ್ಗಾಗಿರೋಂಥ ಗಾಯಗಳು, ಮಾನಸಿಕ ಗಾಯಗಳು, ದೈಹಿಕ ಗಾಯಗಳು ನನಗೆ ಖಂಡಿತ ಮಾಸ್ದಿರಂಗೆ ನನ್ನ ಮನಸ್ಸಲ್ಲಿತ್ತು. ಸೊ ಅದಕ್ಕೆ ಒಂದು ಈಗ ಅಧಿವೇಶನದಲ್ಲಿ ತುಂಬಾ ಜನ ಮಾತಾಡ್ತಾರೆ, ತುಂಬಾ ಹಿರಿಯರಿದ್ದಾರೆ. ನನಗೂ ಒಂದು ಅನಿಸ್ತು, ನಮ್ಮ ತಾಲೂಕಿನ ಬಗ್ಗೆ ಪ್ರಥಮ ಬಾರಿ ಅವಕಾಶ ಸಿಕ್ಕಾಗ ಎಲ್ಲ ಪಟ್ಟಿ ಮಾಡ್ಕೊಂಡು ಹೋಗಿದ್ದೆ. ಅದು ನಾನು ಇನ್ನೂ ಮಾತಾಡಿ 5 ನಿಮಿಷಕ್ಕೆ ನಿನ್ ಟೈಮ್ ಆಯ್ತು ಅಂತಂದ್ರು. ನಾನು ದೊಡ್ಡ ಒಂದು ಬುಕ್ಲೆಟ್ ತರ ಬರ್ದಿಟ್ಕೊಂಡಿದ್ದೆ, ನಾನೇ ಬರ್ಕೊಂತೀನಿ. ಬರ್ದಿಟ್ಕೊಂಡು ಇನ್ನೂ ಅರ್ಧನೇ ಮಾತಾಡಿಲ್ಲ, ಇಂಪಾರ್ಟೆಂಟ್ ವಿಷಯ ಅಂತ ಸ್ಪೀಕರ್ ಅಲ್ಲಿಗೆ ಅಂದ್ರು, ಇಂಪಾರ್ಟೆಂಟ್ ಫಸ್ಟ್ ಮಾತಾಡ್ಬೇಕು ಲಾಸ್ಟ್ಗೆಲ್ಲ ಅಂತೇಳಿ. ಆಮೇಲೆ ನಾನು ಅದನ್ನೆಲ್ಲ ಮತ್ತೆ ಟೈಪ್, ನಾನು ಬರ್ದಿರೋದನ್ನೆಲ್ಲ ಒಂದು 10-12 ಪೇಜ್ ಟೈಪ್ ಮಾಡಿಸಿ ಮತ್ತೆ ಸ್ಪೀಕರ್ಗೆ ನಾನು ಹೋಗಿ ಕೊಟ್ಟು ಬಂದೆ. ಇದನ್ನ ನೀವು ಅಲ್ಲಿ ರೆಕಾರ್ಡ್ಗೆ ಹೋಗ್ಬೇಕಿದು, ನಮ್ಮ ತಾಲೂಕಿನ ಬಗ್ಗೆ ಮಾತಾಡಿರೋದು ಮತ್ತೆ ನಾನು ತಿಳ್ಕೊಂಡಿರೋದು ಇದೆಲ್ಲ ರೆಕಾರ್ಡ್ಗೆ ಹೋಗ್ಬೇಕಂತ ನಾನು ಅಧಿಕೃತವಾಗಿ ಪತ್ರ ಕೂಡ ಕೊಟ್ಟು ಬಂದೆ ನಾನು. ಅದಾದ್ಮೇಲೆ ಆಮೇಲೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಅಭಿವೃದ್ಧಿ ಪರಿಷತ್ ಅಂತಿದೆ. ಸುಮಾರು ಏನು ನಮ್ಮ 42,037 ಕೋಟಿ SC ST grant ಇದೆ. ಅದಕ್ಕೆ ಅನುದಾನಕ್ಕೆ ಒಂದು ಸಮಿತಿ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಅಧ್ಯಕ್ಷರಿರ್ತಾರೆ, ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಅದಕ್ಕೆ ಉಪಾಧ್ಯಕ್ಷರಿರ್ತಾರೆ, 3 ಜನ ಸಚಿವರಿರ್ತಾರೆ, 3 ಜನ ಶಾಸಕರಿರ್ತಾರೆ. ಆ 3 ಜನ ಶಾಸಕರಲ್ಲಿ ನಾನು ಒಬ್ಬನ ಸಮಿತಿ ಸದಸ್ಯ. ಅದು ಮಾನ್ಯ ಮುಖ್ಯಮಂತ್ರಿಗಳೇ ಮತ್ತು ಉಪಾಧ್ಯಕ್ಷರು ಮಹದೇವಪ್ಪ ಸರೇ ಲಾಸ್ಟ್ ಟೈಮು ನನಗೆ ಸೆಲೆಕ್ಟ್ ಮಾಡಿದ್ರು. ಸೊ ಅದರಲ್ಲಿ ವಿಷಯ ಚರ್ಚೆ ಮಾಡ್ತಾ ಈಗ ಏನೇನಕ್ಕೆ ಅನುದಾನ ಬಿಡುಗಡೆ ಮಾಡ್ತೀವಿ, ಅದು ಅನುಮೋದನೆ ಕೊಡೋದು ಆಗಸ್ಟ್ 16ನೇ ತಾರೀಕಿಗೆ ಇದಿತ್ತು ಅಧಿವೇಶನದ ಮಧ್ಯದಲ್ಲಿ. ಆಗಸ್ಟ್ 15 ಇಲ್ಲಿ ಫ್ಲಾಗ್ ಹಾಸ್ಟ್ ಮಾಡಿಬಿಟ್ಟು ನಾನು ರಾತ್ರಿನೇ ಹೋದೆ, ಬೆಳಗ್ಗೆನೆ ಮೀಟಿಂಗ್ ಇತ್ತು. ಅಲ್ಲಿ ಚರ್ಚೆ ಮಾಡ್ತಾ ಎಲ್ಲ ಇಲಾಖೆವಾರು ಮೀಟಿಂಗ್ ನಡಿಬೇಕಾದ್ರೆ ಎಲ್ಲ ಮಹಿಳಾ ಮಕ್ಕಳ ಅಭಿವೃದ್ಧಿ ವಿಷಯದಲ್ಲಿ ಸೆಕ್ರೆಟರಿ ಅವರು ಅಧಿಕಾರಿಗಳು ಎಲ್ಲ ಹೇಳ್ತಾ ಇದ್ರು, ಹೌದು ಸರ್, ಎಲ್ಲ SC ST grant, ಎಲ್ಲ ದೇವದಾಸಿಯರು ಎಲ್ಲ SC ST ಜಾಸ್ತಿ ಇದ್ದಾರೆ, ಅವ್ರಿಗೆಲ್ಲ ಪೆನ್ಷನ್ ಕೊಡ್ತಾ ಇದೀವಿ, ಮಕ್ಕಳಿಗೆಲ್ಲ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಇದು ಮಾಡ್ತಾ ಇದೀವಿ, ಪಿಂಚಣಿ ಕೊಡ್ತಾ ಇದೀವಿ, ಮನೆ ಕೊಟ್ಟಿದ್ದೀವಿ, ಎಲ್ಲ ಸೌಲಭ್ಯಗಳು ಭಾಳ ಚೆನ್ನಾಗಿದ್ದಾರೆ ಸರ್, ಭಾರಿ ಒಳ್ಳೆ ಕಾರ್ಯಕ್ರಮ ಅಂತೆಲ್ಲ ಹೇಳ್ತಾ ಇದ್ರು. ನಾನು ಮತ್ತೆ ನರೇಂದ್ರ ಸ್ವಾಮಿ ಅವರು ಮಾನ್ಯ ಅವರು SC ST committee chairman ಕೂಡ ಇದ್ದಾರೆ. ಅವರು ಕೌನ್ಸಿಲರ್, ಇದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಚೇರ್ಮನ್ ಕೂಡ ಇದ್ದಾರೆ. ಅವರು ಇದ್ರ ಬಗ್ಗೆ ಬಹಳ ತಿಳ್ಕೊಂಡಿದ್ರು. ಯಾಕೆಂದ್ರೆ SC ST committee chairman ಇರೋದ್ರಿಂದ ಇಡೀ ರಾಜ್ಯಾದ್ಯಂತ ಅವ್ರು ಪ್ರವಾಸ ಮಾಡಿ ಇದ್ರ ಬಗ್ಗೆನೂ ಅವ್ರಿಗೆ ತಿಳ್ಕೊಂಡಿದ್ದಾರೆ. ಸೊ ಅವರು ಮತ್ತೆ ನಾವು ಅದನ್ನ ನಿಲ್ಲಿಸಿ, ಯಾರೇ ಕತೆ ಹೇಳ್ತಾ ಇದ್ದೀರಿ ನೀವು, ಎಲ್ಲ ಸುಳ್ಳು ಹೇಳ್ತಾ ಇದ್ದೀರಾ, ನಾನಂತೂ 2 ವರ್ಷದಿಂದ ಮತ್ತೆ ಇಷ್ಟು ವರ್ಷಗಳಿಂದ ನಮ್ಮ ತಾಲೂಕಲ್ಲಿ ಅಷ್ಟು ಜನ ಇದ್ದಾರೆ, ನಾನು ಇತಿಹಾಸ ಎಲ್ಲ ಹೇಳಿದೆ, ಎಲ್ಲ ಹೇಳಿ. ಯಾಕೆಂದ್ರೆ ಅದರಲ್ಲಿ ಇಡೀ ಸರ್ಕಾರದ ಎಲ್ಲಾ ಕಾರ್ಯದರ್ಶಿಗಳು, ಮುಖ್ಯ ಕಾರ್ಯದರ್ಶಿಗಳಿಂದ ಬಿಟ್ಟು ಸರ್ಕಾರದ ಎಲ್ಲಾ ಕಾರ್ಯದರ್ಶಿಗಳು ಅಲ್ಲಿ ಬಂದಿರ್ತಾರೆ. ತುಂಬಾ ಇಂಪಾರ್ಟೆಂಟ್ ಮೀಟಿಂಗ್ ಇರ್ತದೆ. ಸೊ ಅದರಲ್ಲಿ ನಾವು ಅಲ್ಲಿ ಅವ್ರಿಗೆ ಹೇಳೋದನ್ನ ಅರ್ಧಕ್ಕೆ ನಿಲ್ಲಿಸಿ, ಅಲ್ಲಿ ಏನು ಆಗ್ಬೇಕಾಗಿದೆ, ನಿಜ ಇವ್ರು ಸುಳ್ಳು ಹೇಳ್ತಾ ಇದ್ದಾರೆ, ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ, ಇಷ್ಟು ಸಾವಿರ ಕೋಟಿ ಅನುದಾನ ಅವ್ರಿಗೆ ಸರಿಯಾಗಿ ರೀಚ್ ಆಗ್ತಾ ಇಲ್ಲ, ಒಬ್ರು ಬಂದು ನಿಮ್ ಸರ್ಕಾರದಿಂದ ನಮ್ಗೆ ಈ ಸವಲತ್ತುಗಳು ಸಿಗ್ತಾ ಇದಾವೆ ಅಂತೇಳಿ ಒಬ್ರು ಹೇಳಿಲ್ಲ. ಇವತ್ತು ಹೋದ್ರೆ ಮನೆ ಕೊಟ್ಟಿಲ್ಲ, ಪಿಂಚಣಿ ಬರ್ತಾ ಇಲ್ಲ, ಮಕ್ಕಳಿಗೆ ಯಾವುದೇ ರೀತಿ ಸೌಲಭ್ಯಗಳು ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದಾರೆ ಅಂತಂದಾಗ ಮತ್ತೆ ಮರು ಸಮೀಕ್ಷೆಗೆ ಈಗಾಗ್ಲೇ ಆ ಮಾತುಕತೆ ನಡೀತಾ ಇತ್ತು. ಮತ್ತೆ ಅವರೇ ಹೇಳಿದ್ರು, ಇವತ್ತು ಮುಗಿದು 22ನೇ ತಾರೀಕಿಗೆ ಅಧಿವೇಶನ ಮುಗಿದು 23ಕ್ಕೆ ನೀವು ಮರು ಸಮೀಕ್ಷೆಗೆ ಚಾಲನೆ ಕೊಡೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಘೋಷಣೆ ಮಾಡಿದ್ರು. ನಾನು ಅದ್ರ ಬಗ್ಗೆನೂ ನಾವೆಲ್ಲ, ನಾನು ನರೇಂದ್ರ ಸ್ವಾಮಿ ಅವರು ತುಂಬಾ ಅದ್ರ ಬಗ್ಗೆ ವಿಶೇಷವಾಗಿ ಡಿಟೇಲ್ ಆಗಿ ಡಿಸ್ಕಸ್ ಮಾಡಿದ್ವಿ. ಸೊ ಈ ಒಂದು ಮರು ಸರ್ವೆಗೆ ನಮ್ಮ ಪಾತ್ರ ಕೂಡ ಇದೆ ನಮ್ಮ ತಾಲೂಕಿನ ಈ ತಾಯಂದ್ರ ಬಗ್ಗೆ ಅನ್ನೋದು ನನಗೂ ಕೂಡ ಹೆಮ್ಮೆ ಇದೆ. ಅದೇ ರೀತಿ ಮತ್ತೆ ಇದು ಅಷ್ಟಕ್ಕೆ ನಿಲ್ಲಿಲ್ಲ, ನಾವು ಹೇಳಿದ್ವಿ, ಮತ್ತೆ ಮುಖ್ಯ ಕಾರ್ಯದರ್ಶಿಗಳು ಕೂಡ ಹೇಳಿದ್ರು, ಸಮಾಜ ಕಲ್ಯಾಣ ಸಚಿವರಾದ ಮಾಧವಪ್ಪ ಸರ್ ಕೂಡ ಹೇಳಿದ್ರು, ಸರ್ ಇದು ಸುಮ್ಮನೆ ಇದನ್ನ ಜೀವಂತವಾಗಿ ಇಟ್ಕೊಂಡು ಸುಮ್ಮನೆ ಅವ್ರಿಗೆ ಏನೋ ಸ್ವಲ್ಪ ಬಿಸ್ಕೆಟ್ ಹಾಕ್ದಂಗೆ ಸುಮ್ಮನೆ ಪೆನ್ಷನ್ ಕೊಡ್ತೀವಿ, ನಿಮ್ಗೆ ಹಂಗ್ ಕೊಡ್ತೀವಿ, ಹಿಂಗ್ ಮಾಡ್ತೀವಿ ಅಂತೇಳಿ ಅದನ್ನ ಮಾಡೋದ್ ಬೇಡ. ಈ ಎಷ್ಟು ಇನ್ನೊಂದ್ಸರಿ ಮರು ಸರ್ವೆ ಮಾಡಿ, ಪ್ರಾಪರ್ ಸರ್ವೆ ಮಾಡಿ, ಎಷ್ಟಿದೆ ಅಂತ ಪ್ರಾಪರ್ ಡಾಟಾ ತಗೊಂಡು ಒಂದು ಪ್ಯಾಕೇಜ್ ಘೋಷಣೆ ಮಾಡ್ಬಿಡೋಣ. ಅವ್ರಿಗೆ ಒಂದು ಏನೇನು ಅವ್ರಿಗೆ ಮೂಲಭೂತ ಸೌಕರ್ಯಗಳ ಅವಶ್ಯಕತೆ ಏನೇನು ಅವಶ್ಯವಿದಾವೋ ಅದನ್ನ ಒಂದು ಪ್ಯಾಕೇಜ್ ಘೋಷಣೆ ಮಾಡಿ ಒನ್ ಟೈಮ್ ಸೆಟಲ್ಮೆಂಟ್ ಮಾಡ್ಬಿಡೋಣ ಅವ್ರಿಗೆ, ದಯವಿಟ್ಟು ಇದನ್ನ ಮಾಡ್ಬೇಕಂತಂದಾಗ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲಾ ವಿಷಯಗಳನ್ನ ಆಲಿಸಿ 23ನೇ ಆಗಸ್ಟ್ 23ಕ್ಕೆ ಸರ್ವೆ ಚಾಲನೆ ಕೊಟ್ಟು ಅವತ್ತೇ ಹೇಳಿದ್ರು, ಇಲ್ಲ ಒಂದು ಪ್ಯಾಕೇಜ್ ಘೋಷಣೆ ಮಾಡಿ ಅದನ್ನ ಮಾಡ್ಬಿಡೋಣ, ಅದನ್ನ ಮುಗಿಸ್ಬಿಡೋಣ ಕೆಲಸ ಅಂತ ಹೇಳ್ಬಿಟ್ಟು ಅವತ್ತು ಅವರು ಅದನ್ನ.